ಚುನಾವಣೆ ಅಂದ್ರೆ ಗಲಾಟೆ, ಪರಸ್ಪರ ಮಾತಿನ ಭರಾಟೆ ಸಾಮಾನ್ಯ. ಜಾತ್ರೆಯಂತಿದ್ದ ಬಂಟ್ವಾಳ ವಿಧಾನಸಭಾ ಕ್ಷೇತ್ರ ಮಾತ್ರ ಈ ಬಾರಿ ಯಾವುದೇ ಸದ್ದಿಲ್ಲದೆ ಸಪ್ಪೆಯಾಗಿದೆ. ಏಪ್ರಿಲ್ ಹದಿನೆಂಟರಂದು ನಡೆಯುವ ಲೋಕಸಭಾ ಚುನಾವಣೆಗೆ ಬಂಟ್ವಾಳದಲ್ಲಿ ರಾಷ್ಟ್ರೀಯ ಪಕ್ಷಗಳಾದ ಬಿಜೆಪಿ ಮತ್ತು ಕಾಂಗ್ರೆಸ್ನ ಪಕ್ಷಗಳಲ್ಲಿ ಚೇತರಿಕೆ ಕಂಡು ಬಂದಿಲ್ಲ. ಕಾರ್ಯಕರ್ತರ ಉಲ್ಲಾಸದ ನಡಿಗೆ ಕೂಡ ಕಾಣ್ತಾ ಇಲ್ಲ. ಒಂದು ಕಡೆಯಿಂದ ಬಿಸಿಲಿನ ತಾಪವನ್ನ ತಡೆಯಲು ಸಾಧ್ಯವಾಗುವುದಿಲ್ಲ ಎನ್ನುವ ಕಾರಣಕ್ಕೋ ಅಥವಾ ಪಕ್ಷದ ಅಭ್ಯರ್ಥಿ ಕಾರ್ಯಕರ್ತರಿಗೆ ಒಲವು ಇಲ್ಲದೆ ಇರುವುದೋ ಸದ್ಯಕ್ಕೆ ಯಾವುದೂ ಗೊತ್ತಾಗ್ತಾ ಇಲ್ಲ. ಅಂತೂ ಎರಡೂ ಪಾರ್ಟಿಯ ಕಾರ್ಯಕರ್ತರ ಚಟುವಟಿಕೆಗಳು ಬಿರುಸುಗೊಳ್ಳದೆ ಚುನಾವಣೆಯ ಟ್ರೆಂಡ್ ಕಾಣಿಸ್ತಾ ಇಲ್ಲ. ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಕಾಣುತ್ತಿದ್ದ ಹುಮ್ಮಸ್ಸು ಈ ಬಾರಿಯ ಚುನಾವಣೆಯಲ್ಲಿ ಕಾಣ್ತಾ ಇಲ್ಲ ಅಂತಾನೆ ಹೇಳ್ಬಹುದು. ಮದುವೆ, ನೇಮ, ಕೋಲ, ಜಾತ್ರೆ, ಗೃಹ ಪ್ರವೇಶ ಹೀಗೆ ಕಾರ್ಯಕ್ರಮಗಳು ಕಡಿಮೆ ಇದೆ. ಕಾರ್ಯಕ್ರಮಗಳು ಬ್ಯುಸಿಯಾಗಿದ್ರೆ ಯುವಕರು ರಾಜಕೀಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳೋದು ಬಹುತೇಕ ಕಡಿಮೆ. ಕಳೆದ ಬಾರಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಯುವಕರಲ್ಲಿ ಉತ್ತಮವಾದ ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತಾ ಇತ್ತು. ಈಗಿನ ಪರಿಸ್ಥಿತಿಯನ್ನ ಅವಲೋಕನ ಮಾಡಿದ್ರೆ ಪ್ರಬಲ ಸ್ಪರ್ಧಿಗಳಾದ ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷದ ಪ್ರಚಾರಕ್ಕಿಂತ ಎಸ್ಡಿಪಿಐ ಪಕ್ಷ ಪ್ರಚಾರ ಗಟ್ಟಿಯಾಗಿ ಮಾಡ್ತಾ ಇದೆ. ಒಟ್ಟಿನಲ್ಲಿ ಬಂಟ್ವಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಇನ್ನೂ ಕೂಡ ಪ್ರಚಾರ ಅಥವಾ ಚುನಾವಣಾ ಕಣ ರಂಗೇರಿಲ್ಲ ಅನ್ನೋದು ಸತ್ಯ. ಪಕ್ಷದೊಳಗಿನ ಭಿನ್ನಾಭಿಪ್ರಾಯಗಳನ್ನ ಸರಿಪಡಿಸಿಕೊಂಡು ಕೊನೆಯ ಕ್ಷಣದಲ್ಲಿ ಆದ್ರೂ ಪಕ್ಷದ ಹಿತದೃಷ್ಟಿಯಿಂದ ಕಾರ್ಯಕರ್ತರು ಒಟ್ಟಾಗಿ ದುಡಿಯುತ್ತಾರಾ ಅನ್ನೋದನ್ನ ಕಾಯಬೇಕಾಗಿದೆ. ಎಸ್, ಈ ಬಗ್ಗೆ ಮಾತಾಡೋದಕ್ಕೆ ಬಂಟ್ವಾಳ ಪ್ರತಿನಿಧಿ ಕಿಶೋರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಕಿಶೋರ್.
ನಮಸ್ತೆ.
ಎಸ್, ಪ್ರತಿ ಬಾರಿ ಚುನಾವಣೆ ಸಂದರ್ಭ ಒಂದು ಕೇಂದ್ರ ಬಿಂದುವಾಗಿರುವಂತಹ ಕ್ಷೇತ್ರ ಅಂದ್ರೆ ಬಂಟ್ವಾಳ ವಿಧಾನಸಭಾ ಕ್ಷೇತ್ರ. ಈ ಬಾರಿಯ ಲೋಕಸಭಾ ಚುನಾವಣೆಯ ಕಣ ಅಂದ್ರೆ ಅಖಾಡ ಬಂಟ್ವಾಳ ಕ್ಷೇತ್ರದಲ್ಲಿ ಹೇಗಿದೆ?
ರಾಜಕೀಯ ತವರೂರು ಅಂತ ಹೇಳ್ಬೋದು ಬಂಟ್ವಾಳ. ಯಾಕೆ ಅಂತ ಹೇಳಿದ್ರೆ ಪ್ರತಿ ವಿಧಾನಸಭಾ ಇರ್ಬೋದು ಅಥವಾ ಲೋಕಸಭಾ ಇರ್ಬೋದು, ಬಂಟ್ವಾಳದಿಂದ ಆಯ್ಕೆ ಆದಂತ ಅನೇಕ ರಾಜಕೀಯ ಗುರುಗಳು ಇಲ್ಲಿ ಇರುವಂತದ್ದು. ಹಾಗಾಗಿ ಬಂಟ್ವಾಳ ಯಾವಾಗಲೂ ರಾಜಕೀಯ ತವರೂರು ಅಂತ ಹೇಳ್ಬೋದು.
ಹ್ಮ್
ಒಂದು ರೀತಿಯ ಆ ರಾಜಕೀಯ ಹವಾ ಸ್ಟಾರ್ಟ್ ಆಗುವುದೇ ಅದು ಆ ಪ್ರಾರಂಭ ಆಗುವಂತದ್ದು ಅದು ಬಂಟ್ವಾಳದಿಂದ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲೂ ನೀವು ಗಮನಿಸಿರ್ಬೋದು. ಯಾಕೆಂತ ಹೇಳಿದ್ರೆ ಆ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕಿಂತಲೂ ಜಾಸ್ತಿ ಆ ಮುಂಚೂಣಿಯಲ್ಲಿ ಪ್ರಚಾರವನ್ನು ಪಡೆದಿರುವಂತದ್ದು ಅಥವಾ ಆ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಗುರುತರವಾದಂತು ಅದು ಬಂಟ್ವಾಳ ಆ ಕ್ಷೇತ್ರ.
ಹ್ಮ್
ಹಾಗಾಗಿ ಆ ಪ್ರತಿ ಕಳೆದ ವಿಧಾನಸಭಾ ಲೋಕಸಭಾ ಚುನಾವಣೆಯಲ್ಲೂ ಅಥವಾ ಆ ಹಿಂದಿನ ಲೋಕಸಭಾ ಚುನಾವಣೆಯನ್ನು ತೆಗೆದು ನೋಡಿದಾಗ ಕೂಡ ಇಲ್ಲಿ ಸಾಕಷ್ಟು ಬಿರುಸಿನವಾದ ಪ್ರಚಾರ ಇರ್ಬೋದು ಅಥವಾ ಒಂದು ರೀತಿಯ ತಲ್ಲಣ ಕೂಡ ಉಂಟಾಗಿತ್ತು, ಅದು ಗೊತ್ತಿರ್ಬೋದು.
ಹ್ಮ್
ಆದ್ರೆ ಈ ಬಾರಿಯ ಚುನಾವಣೆ ಲೋಕಸಭಾ ಚುನಾವಣೆಯಲ್ಲಿ ಎರಡು ರಾಷ್ಟ್ರೀಯ ಪಕ್ಷಗಳು ಏನಿದೆ, ಕಾಂಗ್ರೆಸ್ ಮತ್ತು ಬಿಜೆಪಿ, ಎರಡು ರಾಷ್ಟ್ರೀಯ ಪಕ್ಷಗಳು ಕೂಡ ತನ್ನ ವೇಗವನ್ನು ಪ್ರಚಾರದ ವೇಗವನ್ನು ಪಡೆದುಕೊಂಡಿಲ್ಲ ಅಥವಾ ಕಾರ್ಯಕರ್ತರು ಯಾವುದೇ ಒಂದು ರೀತಿಯ ಉತ್ಸಾಹ ತೋರುತ್ತಿಲ್ಲ ಅನ್ನುವಂಥದ್ದು ಬೆಳಕಿಗೆ ಬಂದಿರುವಂತದ್ದು.
ಹ್ಮ್
ಆ ಏನು ಇನ್ನು ಕೆಲವೇ ಕೆಲವು ದಿನಗಳಿರು ಇದ್ರೂ ಕೂಡ ಈ ಈ ಹಂತಕ್ಕೆ ಸಾಕಷ್ಟು ಬಾರಿ ಮನೆ ಮನೆ ಭೇಟಿ ಅಥವಾ ಹಲವಾರು ಕಾರ್ಯಕ್ರಮಗಳು ನಡೆಸುವಂತದ್ದು, ಇನ್ನಿತರ ಆ ಗೊಂದಲಗಳು ಕೂಡ ಏರ್ಪಾಡಾಗುವಂಥದ್ದು ಬಂಟ್ವಾಳದಿಂದಲೇ ಆರಂಭವಾಗಿರುವಂತಹ. ಕಳೆದ ಬಾರಿ ವಿಧಾನಸಭೆ ಇರ್ಬೋದು, ಲೋಕಸಭೆ ಅಂತ ಯಾವುದೇ ಒಂದು ರೀತಿಯ ಚಟುವಟಿಕೆಗಳಾಗ್ಲಿ ಅಥವಾ ಪ್ರಚಾರದ ಒಂದು ಏನು ಬಿರುಸಾಗ್ಲಿ ಅದು ಇನ್ನು ಈವರೆಗೆ ಕಾಣ್ತಿಲ್ಲ.
ಹ್ಮ್ ಓಕೆ ಕಿಶೋರ್, ಬಂಟ್ವಾಳ ವಿಧಾನಸಭಾ ಕ್ಷೇತ್ರ ಅಂದ್ರೆ ಒಂದು ರಣರಂಗ ಅಂತಾನೆ ಹೇಳ್ಬೋದು ಚುನಾವಣೆಯ ಸಂದರ್ಭ. ಆದ್ರೆ ಈ ಬಾರಿ ಸಪ್ಪೆಯಾಗಿದೆ ಅಂತ ಕೇಳ್ಪಟ್ವಿ ನಾವು, ಯಾಕೆ ಈ ರೀತಿಯ ಬದಲಾವಣೆ ಆಗಿದೆ?
ಆ ಯಾವ ಯಾವ ಕಾರಣಕ್ಕೋಸ್ಕರ ಈ ರೀತಿಯ ಆ ಬದಲಾವಣೆ ಆಗಿದೆ ಅನ್ನೋದಕ್ಕೆ ಸ್ಪಷ್ಟವಾದ ಕಾರಣ ಇಲ್ಲ. ಒಂದು ರೀತಿಯ ಒಂದು ಕಡೆಯಿಂದ ಬಿಸಿಲು ಏನು ಹೆಚ್ಚಾಗಿದೆ, ಆ ಕಾರಣಕ್ಕೆ ಆ ಕಾರ್ಯಕರ್ತರು ಬರ್ತಾ ಇಲ್ವೋ, ಅಥವಾ ಆ ಕಾರ್ಯಕರ್ತರ ನಡುವೆ ಏನು ಸಮನ್ವಯ ಕೊರತೆ ಇದೆ, ಅಥವಾ ಪಕ್ಷದ ಪ್ರಮುಖರು ಮತ್ತು ಕಾರ್ಯಕರ್ತರು ಹೊಂದಾಣಿಕೆ ಮಾಡಿಕೊಳ್ಳಿಲ್ವೋ, ಅಥವಾ ಏನು ಈ ಬಾರಿಯ ಎರಡು ಅಭ್ಯರ್ಥಿಗಳು ಕೂಡ ಇಲ್ಲಿನ ಕಾರ್ಯಕರ್ತರಿಗೆ ಪಸಂದಾಗಿಲ್ವೋ ಅನ್ನೋ ಒಂದು ಆ ಮಾತುಗಳು ಕೂಡ ಕೇಳಿ ಬರುತ್ತಾ ಇರುವಂತದ್ದು.
ಹ್ಮ್
ಹಾಗಾಗಿ ಎರಡು ಪಕ್ಷಗಳ ಕಾರ್ಯಕರ್ತರು ಆ ಏನು ಫೀಲ್ಡ್ಗೆ ಇಳಿದೇ ಸುಮ್ಮನಾಗಿರುವಂತದ್ದು ಅಂತ ಹೇಳ್ಬೋದು. ಒಂದು ಈಗ ಬಿಜೆಪಿಯಿಂದ ಒಂದು ಕಡೆಯಿಂದ ಆ ಏನು ಅಭ್ಯರ್ಥಿಯ ಬಗ್ಗೆ ಸಾಕಷ್ಟು ಗೊಂದಲಗಳ ಈ ಹಿಂದೆ ನಡೆದಿತ್ತು. ಆ ನಳಿನ್ ಬೇಡ, ಕೇವಲ ಮೋದಿ ಸಾಕು ಎನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಹಾಗಾಗಿ ನಳಿನ್ಗೋಸ್ಕರ ನಾವು ದುಡಿತಾ ಇಲ್ಲ, ಕೇವಲ ಮೋದಿಗೋಸ್ಕರ ದುಡಿತೇವೆ ಎನ್ನುವ ಆ ಒಂದು ಟ್ರೆಂಡ್ ಕೂಡ ಇನ್ನಷ್ಟೇ ಬರ್ಬೇಕಾಗಿದೆ.
ಹ್ಮ್
ಈವರೆಗೆ ಅದು ಕೂಡ ಬಂದಿಲ್ಲ. ಇನ್ನೊಂದು ಕಡೆಯಿಂದ ಕಾಂಗ್ರೆಸ್ ಅಭ್ಯರ್ಥಿ ಮಿಥುನ್ ಆ ಏನು ಯುವ ಕಾಂಗ್ರೆಸ್ನ ನಾಯಕನಾಗಿದ್ದು ಇದ್ರು ಕೂಡ ಇಲ್ಲಿ ಬಂಟ್ವಾಳದ ಏನು ಬಂಟ್ವಾಳದಲ್ಲಿ ಕೂಡ ಸ್ಪರ್ಧೆಗೆ ಮಾಜಿ ಉಸ್ತುವಾರಿ ಸಚಿವ ರಮಾನಾಥ್ ರೈ ಅವರು ಸ್ಪರ್ಧೆಗೆ ಅವಕಾಶವನ್ನು ಕೇಳಿದ್ರು. ಅವರಿಗೆ ಸೀಟು ನೀಡಿಲ್ಲ ಎನ್ನುವ ಕಾರಣಕ್ಕೆ ಇಲ್ಲಿಯ ಯುವಕರು ಆ ಏನು ಫೀಲ್ಡ್ಗೆ ಇಳಿಯಿಲ್ಲೋ, ಅಥವಾ ಆ ಏನು ಪಕ್ಷದ ನಾಯಕರು ಮತ್ತು ಯುವ ಕಾರ್ಯಕರ್ತರ ನಡುವೆ ಏನು ಹೊಂದಾಣಿಕೆಯ ಕೊರತೆ ಇದೆ ಅನ್ನುವಂಥದ್ದು ಕೂಡ ಇನ್ನು ಈವರೆಗೆ ಸ್ಪಷ್ಟವಾಗಿಲ್ಲ. ಅಂತೂ ಈ ಇವತ್ತಿನವರೆಗೂ ಕೂಡ ಎರಡೂ ಪಕ್ಷಗಳ ಕಾರ್ಯಕರ್ತರು ಫೀಲ್ಡ್ಗೆ ಇಳಿದು ಮತಯಾಚನೆ ಮಾಡುವಂತ ಯಾವುದೇ ಒಂದು ಒಂದೇ ಒಂದು ಆ ಎಲ್ಲಿಯೂ ಕೂಡ ಕಂಡು ಬಂದಿಲ್ಲ.
ಹ್ಮ್
ಬಹಿರಂಗ ಪ್ರಚಾರ ಕೂಡ ಈವರೆಗೆ ನಡೆದೇ ನಡೆದೇ ಇಲ್ಲ ಅನ್ನುವಂಥದ್ದು ಸ್ಪಷ್ಟ. ಪವಿತ್ರ.
ಒಟ್ಟಿನಲ್ಲಿ ಪಕ್ಷದ ಕಾರ್ಯಕರ್ತರು ಗೊಂದಲದಲ್ಲಿದ್ದಾರೆ ಅನ್ನೋದನ್ನ ಹೇಳ್ತಾ ಇದ್ದೀರಾ. ಧನ್ಯವಾದಗಳು ಕಿಶೋರ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಕರಾವಳಿ ಜಿಲ್ಲೆಯಲ್ಲಿ ಈ ಈ ಬಾರಿಯ ಚುನಾವಣೆ ಅಷ್ಟೇನು ಉತ್ಸವದಾಗೆ ಕಾಣ್ತಿಲ್ಲ, ನಿರುತ್ಸಾಹದಿಂದ ಕೂಡಿದೆ. ಮತ್ತು ಬುದ್ಧಿವಂತರ ಜಿಲ್ಲೆಯಾಗಿ ದಕ್ಷಿಣ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಯಾವ ಕೂಡ ಅಭ್ಯರ್ಥಿಯು ಪ್ರಚಾರ ಮಾಡುವ ಅಗತ್ಯ ಇಲ್ಲ. ಯಾರಿಗೆ ಮತದಾನ ಮಾಡಬೇಕೆಂದು ಅವರವರಿಗೆ ಗೊತ್ತಿರುತ್ತದೆ ಒಂದು. ಮತ್ತು ವಿಧಾನಸಭಾ ಕಳೆದ ವಿಧಾನಸಭೆಯ ಚುನಾವಣೆ ಮತ್ತು ಕಳೆದ ಲೋಕಸಭೆ ಚುನಾವಣೆಯ ಹಾಗೆ ಈ ಸಲ ಯಾವುದೇ ಅಷ್ಟು ರಣೋತ್ಸವ ಈಗ ಕಂಡು ಬಂದಿಲ್ಲ. ಮತ್ತು ಎಲ್ಲರಿಗೆ ನನ್ನದು ಒಂದೇ ಸಂದೇಶ, ಎಲ್ಲರೂ ಮತದಾನವನ್ನು.